ನಿಮ್ಮನ್ನೆಲ್ಲ ನೋಡಿದಾಗ ನನಗೆ ಆ ಕುದುರೆ ಕತಿ ನೆನಪು ಬರಾಕತ್ತದ. ಆ ಕಾಟೆವಾಡಿ ಕುದುರೆ ಇತ್ತಲ್ಲ, ಮೊದಲಿಗೆ ಭಾಳ ಚಂದ ಓಡ್ತಿತ್ತದು, ಆಮೇಲೆ ಕುಂಟಾಕ್ ಚಾಲೂ ಆಯ್ತು. ಅವ್ ರಾಜನ ಮುಖ ಸಪ್ಪಗಾಯ್ತು, ಓಡುವಂಥ ಕುದುರೆ ಕುಂಟಾಕ್ ಐತಲ್ಲ ಅಂತೇಳಿ. ನೀವು ಮನ್ಯಾಗ ಒಂದು ಎತ್ತ ತಂದ್ರಿ ಅಂದ್ರೆ ಮೊದಲು ಎತ್ತ ಚಲೋ ತಂಗೆ ಇರ್ತೈತಿ, ಆಮೇಲೆ ಕುಂಟಾಕ್ ಐತಂದ್ರೆ ನಿಮಗೆ ನೋವು ಆಕೈತಲ್ಲ. ಹಂಗೆ ಆ ಕುದುರೆ ಭಾಳ ಚಲೋ ಐತ್ರಿ ಅದು. ಲಕ್ಷ ಲಕ್ಷ ರೂಪಾಯಿ ಕಿಮ್ಮತ್ತಿನ ಕುದುರೆ ತಂದಿದ್ದ, ಕುಂಟಾಕ್ ಚಲೋ ಆಯ್ತು. ರಾಜ ಮುಖ ಸಪ್ಪಗೆ ಮಾಡ್ಕೊಂಡು ಕೂತಿದ್ದ. ಒಬ್ಬ ಗುರುಗಳು ಬಂದ್ರಲ್ಲಿ, ಅವ್ರ ಹೆಸರು ಬೋಧಿ ಧರ್ಮ ಅಂತ ಅವ್ರ ಹೆಸರು, ಬೌದ್ಧರ ಗುರುಗಳವರು. ಅವ್ರು ನೋಡಿದ್ರು ಸೂಕ್ಷ್ಮವಾಗಿ, ರಾಜ ಯಾಕೆ ಹಿಂಗೆ ಮುಖ ಸಪ್ಪಗೆ ಮಾಡಿ? ಏನಿಲ್ರಿ, ಭಾಳ ಚಲೋ ಒಂದು ಕುದುರೆ ತಂದಿದ್ದೆ, ಕುದುರೆ ಮೊದಲು ಭಾಳ ಚಲೋ ತಂಗಿ ಓಡ್ತಿತ್ತು, ಈಗ ಯಾಕೋ ಕುಂಟಾಕತ್ತೈತಿ, ಅದಕ್ಕೆ ನನಗೆ ಸಂಕಟ ಆಗಾಕತ್ತೈತಿ. ದವಾಖಾನಿಗೆ ತೋರಿಸಿ ಏನು, ಭಾಳ ದೊಡ್ಡ ದೊಡ್ಡ ವೈದ್ಯರೆಲ್ಲ ಬಂದು ನೋಡ್ಯಾರ್ರಿ, ಕುದುರೆ ಮತ್ತೆ ಮೊದ್ಲಿನಂಗೆ ಓಡೋಕ್ಕಾಗವಲ್ತು, ನನಗೆ 3 ದಿನ ಟೈಮ್ ಕೊಡ್ರಿ, ನಿಮ್ಮ ಕುದುರೆ ಮತ್ತೆ ಮೊದ್ಲಿನಂಗೆ ಓಡುವಂಗೆ ಮಾಡ್ತೀನಿ ಅಂತ ಗುರುಗಳು ಅಂದರು. 3 ದಿನ ಅಲ್ರಿ ಮಾರಾಯರ, 30 ದಿನ ಟೈಮ್ ತಗೊಳ್ರಿ, ನಮ್ಮ ಕುದುರೆ ಮತ್ತೆ ಮೊದ್ಲಿನಂಗೆ ಓಡುವಂಗೆ ಮಾಡ್ರಿ ಅಂತ ರಾಜ ಅಂದ. ಸೂಕ್ಷ್ಮವಾಗಿ ಆ ಕುದುರೆ ನೋಡಿದ್ರಿ ಅವರು. ಆ ಕುದುರೆ ಯಾಕೆ ಕುಂಟಾಕತ್ತೈತಿ ಅನ್ನೋದು ಅವ್ರಿಗೆ 3 ನಿಮಿಷನ್ಯಾಗ ಗೊತ್ತಾಗಿಬಿಟ್ಟಿತ್ತು. ರಾಜನ ಕರೆದ್ರು ಅವರು, ನಿಮ್ಮ ಕುದುರೆ ಮತ್ತೆ ಮೊದ್ಲಿನಂಗೆ ಓಡಬೇಕಾಗಿತ್ತಂದ್ರೆ ನಾ ಹೇಳೋದೊಂದು ಮಾತು ನೀ ಕೇಳ್ಬೇಕಂದ್ರು. ಹೇಳ್ರಪ್ಪ ಅವ್ರು, ನಾ ಕೇಳ್ತೀನಿ. ಅವಾಗ ಗುರುಗಳಂದ್ರು, ನಿಮ್ಮ ಕುದುರೆ ಮತ್ತೆ ಮೊದ್ಲಿನಂಗೆ ಓಡಬೇಕಾಗಿತ್ತಂದ್ರೆ ನನ್ನ ಮಾತು ಏನು ನೀ ಕೇಳ್ಬೇಕಂದ್ರೆ ಆ ಕುದುರೆಗೇನು ಟ್ರೈನಿಂಗ್ ಕೊಡಕತ್ತನಲ್ಲ, ಮೊದಲು ಅವನ ಕೆಲಸದಿಂದ ತೆಗೆದು ಹಾಕು ಅಂದ್ರು. ರಾಜ ಕೈ ಮುಗಿದು ಕೇಳ್ದ, ಅವನೇ ಕೆಲಸದಿಂದ ತೆಗೆದು ಹಾಕ್ಬೇಕ್ರಿ ಅಂದ್ರು. ಯಾಕೆ ತೆಗೆದು ಹಾಕಬೇಕು ಅಂದ್ರೆ ಆ ಕುದುರೆಗೇನು ಟ್ರೈನಿಂಗ್ ಕೊಡಕತ್ತಿದ್ದಲ್ಲ, ಅವ ಕುಂಟಿದ್ದ. ಆ ಸಣ್ಣ ಹುಡುಗರು ಹೆಂಗೆ ಅರ್ಥ ಆಕತ್ ನೋಡ್ರಿ, ಓಹೋ ಹೋ ಹೋ ಹೆಂಗೆ ನಗಾಕತ್ತಾವ, ದುರ್ಯೋಧನನ ಪಾತ್ರ ನಕ್ಕಂಗೆ ಆಗತೈತಿ. ಆ ಸಣ್ಣ ಹುಡುಗರು ಅಂದ್ರೆ ನೀವು ಅದ್ರ ತಿಳಿಬೇಡ್ರಿ, ಭಾಳ ನಂಬಿಕೆ ಮುಂದಿನವ್ರು ಅದಾರ್ರಿ ಅವ್ರು. ಅವ್ರಟ್ಟ ಉತ್ತರ ಹೇಳ್ತಾರೆ ನೋಡ್ರಿ, ಸುಮ್ಮನೆ ಕೇಳ್ರಿ ನೀವು. ರಾತ್ರಿ ಒಬ್ಬ 10 ಗಂಟೆ ಕುಡ್ದಿದ್ದ ತಮ್ಮ, ಏನು ಕುಡ್ದಿದ್ದ ನೋಡ್ರಿ, ಅವತ್ರ ಹಣೆ ಬರ ನೋಡ್ರಿ. ಏನು ಕುಡ್ದಿದ್ದ ಅಂದ್ರೆ ಸರಾಯಿ ರೀ ಅಂತಾವು. ಅಂದ್ರೆ 10 ಗಂಟೆಗೆ ಯಾರೋ ಹಾಲು ಕುಡಿಯಂಗೆ ಇಲ್ಲ, ನೀರು ಕುಡಿಯಂಗೆ ಇಲ್ಲ, ಜ್ಯೂಸ್ ಕುಡಿಯಂಗೆ ಇಲ್ಲ, ಏನು ಕುಡ್ದಿದ್ರಂದ್ರೆ ಸರಾಯಿನ ರೀ ಅಂತ ಅವು ತಲ್ಯಾಗ ಕೂತೈತೆ. ಅಂದ್ರೆ ಇದನ್ನು ನಾವು ಬಿಡಿಸ್ಬೇಕಾಗ್ಯದ, ಸಣ್ಣ ಸಣ್ಣ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕಾಗ್ಯದ. ಇವತ್ತು ಅಲ್ಲಮ ಪ್ರಭು ಸ್ವಾಮೀಜಿಯವ್ರು ಏನು ಮಾಡ್ತಾರಂದ್ರೆ ಸಣ್ಣ ಸಣ್ಣ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡುವ ಸಲುವಾಗಿ ಇಲ್ಲಿ ಪ್ರವಚನವನ್ನು ಇಟ್ಟಾರಲ್ಲ, ನಾವೆಲ್ಲ ಹೀಗಾಗಿ ಅವರನ್ನು ಅಭಿನಂದಿಸಬೇಕು, ಪರಮ ಪೂಜನೀಯ ಸ್ವಾಮೀಜಿಯವರನ್ನು. ನಾ ಏನು ಹೇಳಕತ್ತೀನಿ ರೀ? ಕುಂಟು ಕುದುರೆ ಕತೆ ಹೇಳಕತ್ತಿದ್ನಿ. ಒಬ್ರು ಸ್ವಾಮಿಗಳು ಯಾರೋ ಹೆಂಗೆ ಪ್ರವಚನ ಹೇಳಕತ್ತಿದ್ರು, ಪಟ್ನ ಲೈಟ್ ಹೋದು, ಪಟ್ನ 10 ನಿಮಿಷ ಲೈಟ್ ಬಂದು ಏನು ಹೇಳಕತ್ತೀವಿ ಅನ್ನೋದು ಅಪ್ಪಗಳು ಮರ್ತಾ ಬಿಟ್ಟಿದ್ರು. ಆಯಿ ಏನು ಹೇಳಕತ್ತೀನಿ ಅಲ್ಲ, ಆಯಿ ಹೇಳಿಲ್ಲ. ಅಜ್ಜಿ ಹೇಳಕತ್ತೀನಿ ಏನು ಹೇಳಕತ್ತೀನಿ, ಅಜ್ಜಿನೂ ಹೇಳಿಲ್ಲ. ಅವ್ವ ಏನು ಹೇಳಕತ್ತೀನಿ ಅಂತ ಕೇಳಿದ್ರು, ಯಾರೂ ಹೇಳಿಲ್ಲ. ಅನ್ಕೊಡ್ದು ಹೋಗ್ಬೇಕು, ಅಜ್ಜಿಗೆ ಭಾಳ ಸಂಕಟ ಆಗಕೈತ್ರಿ, ಕೆದ್ ನಿಂತ ಅಂದ್ಲು. ಅಪ್ಪಗಳು ಏನು ಹೇಳಕತ್ತೀರಿ ಅನ್ನೋದು ನಿಮಗೆ ಗೊತ್ತಿಲ್ಲ ಅಂದ್ರೆ ನಮಗೇನು ಗೊತ್ತಿರ್ತೈತೆ ರೀ. ಹೇಳೋರು ನೀವು ಲಕ್ಷ್ಯ ಕೊಟ್ಟು ಹೇಳ್ಬೇಕ್ರಿ ಅಪ್ಪ, ಅವ್ರು ನಮ್ಮನ್ನು ಕೇಳ್ರಿ ಏನು ಮಾಡೋದ್ರಿ ಅನ್ನೋಂಗೆ ಆಗ್ತದೆ ಇದು. ಆ ಕುದುರೆಗೆ ಟ್ರೈನಿಂಗ್ ಕೊಡವ ಏನಿದ್ದಲ್ಲ, ಅವ ಕುಂಟಿದ್ದ.
ಆ ಕುದುರೆ ಅಂತ ತಿಳ್ಕೊಂಡಿತ್ತು ಹೇಳ್ರಿ, ನನಗೆ ಟ್ರೈನಿಂಗ್ ಕೊಡವ ಕುಂಟದಾನಂದ್ರೆ ಕುಂಟುದ ಬರುತ್ತೆ ಅಂತ ಕುದುರೆ ತಿಳ್ಕೊಂಡಿತ್ತು. ಆ ಕುಂಟನ್ನ ತೆಗೆದು ಹಾಕಿದ್ರಿ. ಒಬ್ಬ ಚಲೋ ಅಂತ ಓಡಾಡವನು ತಂದು ಮತ್ತೆ ನೇಮಕ ಮಾಡಿದರು. ಅವ ಮಸ್ತಂಗೆ ಓಡಾಡಕತ್ತ, ಕುದುರೆನೂ ಮಸ್ತಂಗೆ ಓಡಾಕೈತು. ಹೌದ್ರಿ ಅಜ್ಜಾರ, ಆ ಕುಂಟು ಕುದುರೆ ಕತ್ತಿ ನಮಗೆ ಯಾಕೆ ಹೇಳಾಕತ್ತೀರಿ ಅಂತ ಭಾಳ ಮಂದಿ ಹುಬ್ಬು ಗಂಟಿಕ್ಕೊಂಡು ನೋಡಾಕತ್ತೀರಿ. ನಿಮಗೆ ಯಾಕೆ ಹೇಳಾಕತ್ತೀನಿ ಅಂದ್ರೆ, ಸಿರಹಟ್ಟಿ ಒಳಗೆ ನೀವೆಲ್ಲರೂ ಕಾಟೇವಾಡಿ ಕುದುರೆ ಹಂಗೆ ಯಾಕೆ ನೀವು ಓಡಾಕತ್ತೀರಿ ಅಂದ್ರೆ, ನಿಮಗೆ ಟ್ರೈನಿಂಗ್ ಕೊಡುವಂಥ ಅಲ್ಲಮ ಪ್ರಭು ಸ್ವಾಮಿಗಳು ಭಾಳ ಚಲೋ ಅದಾರ ಅನ್ನೋ ಕಾರಣಕ್ಕಾಗಿ ನೀವು ಭಾಳ ಚಲೋ ತಂಗಿ ಓಡಾಕತ್ತೀರಿ. ಅವ್ರು ಟ್ರೈನಿಂಗ್ ತೊಗೊಂಡ್ರಿ ಅಂತ ಹಿಂಗೆ ಓಡಾಕತ್ತೀರಲ್ಲ ನೀವು. ಅದಕ್ಕೊಬ್ಬ ಸಮರ್ಥವಾಗಿರುವಂಥ ಗುರು ಇದ್ದ ಅಂದರೆ ಏನೆಲ್ಲ ಆಗ್ತದೆ. ಸಿದ್ದಯ್ಯ ಪುರಾಣಿಕರು ಅಂತಾರೆ, ಸಣ್ಣಾಗಿದ್ದಾಗ ನಿನಗೆ ಹಣ್ಣು ಕೊಟ್ಟು ಬೆಳೆಸ್ತಾರೆ. ಅಳೆಯ ಸಣ್ಣಾಗಿದ್ದಾಗ ಅತ್ತಿ ಹಣ್ಣು ಕೊಟ್ಟು ಬೆಳೆಸ್ತಾಳೆ. ಯಾಕೆ ಹಣ್ಣು ಕೊಟ್ಟು ಬೆಳೆಸ್ತಾಳೆ ಅಂದ್ರೆ ಮುಂದೆ ಹೆಣ್ಣು ಕೊಡು ಲೆಕ್ಕದಾಗದಾಳ ಅಂತದು. ಸಣ್ಣಾಗಿದ್ದಾಗ ಹಣ್ಣು ಕೊಟ್ಟು ಬೆಳೆಸ್ತಾರೆ, ದೊಡ್ಡವರಾದ್ರೆ ಅಂದ್ರೆ ಹೆಣ್ಣು ಕೊಡ್ತಾರೆ. ಈಗ ಯಾರು ಕೊಡ್ತಾರೆ? ರೈತರಿಗೆ ಕೊಡಂಗೇ ಇಲ್ಲ ಈಗ ಯಾರು. ಈಗ ಎಲ್ಲಿ ನೋಡಿದ್ರು ಅದ ಸುದ್ದಿ, ಈಗ ರೈತರಿಗೆ ಹೆಣ್ಣು ಕೊಡ್ರಿ, ರೈತರಿಗೆ ಹೆಣ್ಣು ಕೊಡ್ರಿ, ಇದೇ ಪರಿಸ್ಥಿತಿ ಆಗೈತಿ. ನನ್ನ ಮಾತು ಭಾಳ ಸ್ಪಷ್ಟವಾಗಿ ಬರೆದಿಟ್ಟುಕೊಳ್ರಿ. ಶಿವಲಿಂಗೇಶ್ವರನ ಸನ್ನಿಧಾನದೊಳಗೆ ಹೇಳ್ತೀನಿ, ಇನ್ನು 20 ವರ್ಷದ ನಂತರದಲ್ಲಿ ಯಾರು ಬಾಸ್ ಆಗ್ತಾರಂದ್ರೆ ರೈತರೇ ಬಾಸ್ ಆಗ್ತಾರೆ ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ತಲೆಯಾಗಿಟ್ಟುಕೊಳ್ರಿ. ಇವತ್ತು ರೈತರಿಗಾಗಿ ನಾವೆಲ್ಲರೂ ಧ್ವನಿ ಎತ್ತಬೇಕಾಗ್ಯದ. ಯಾಕಂದ್ರೆ ನಮ್ಮ ಮಠಗಳು, ನಮ್ಮ ವ್ಯವಸ್ಥೆ, ಈ ಜಗತ್ತು ನಡೆದದ್ದು ಯಾರಿಂದ ಅಂದ್ರೆ ರೈತರಿಂದ ನಡೆದದ. ಈ ಸಮಾಜದೊಳಗಿರುವಂಥ ಎಲ್ಲ ವ್ಯಕ್ತಿಗಳಿಂದ ನಡೆದದ ಅನ್ನೋದು ಖರೆ ಅದ, ರೈತರಿಂದನೂ ನಡೆದದ ಅನ್ನುವಂಥದ್ದು ಭಾಳ ಖರೆ. ರೈತರಿಗೆ ಒಂದು ಚಲೋ ಟೈಮ್ ಬರ್ತದೆ. ನಾನು ಎಲ್ಲ ಶಿರಹಟ್ಟಿಯ ಈ ಒಂದು ವೇದಿಕೆಯ ಮೂಲಕ ಎಲ್ಲ ರೈತರಿಗೆ ಒಂದು ಕರೆಯನ್ನು ಏನು ಕೊಡ್ತೀನಿ ಅಂದರೆ, ದಯವಿಟ್ಟು ನಿಮ್ಮ ನಿಮ್ಮ ಜಮೀನುಗಳನ್ನು ಮಾರಕ್ಕೆ ಹೋಗಬೇಡ್ರಿ. ಭಾಳ ದೊಡ್ಡದೊಂದು ಪಿತೂರಿ ನಡೆದದ, ಅಂತಾರಾಷ್ಟ್ರೀಯ ಪಿತೂರಿ ಅಂತಾರೆ ಅದಕ್ಕೆ. ಯಾರೂ ನಿಮ್ಮ ನಿಮ್ಮ ಜಮೀನುಗಳನ್ನು ಮಾರಾಟ ಮಾಡಕ್ಕೆ ಹೋಗಬೇಡ್ರಿ. ಮಾರಾಟ ಮಾಡಿದ್ರಿ ಅಂದರೆ ಭಾಳ ನೀವು ಭಾಳ ಅಂದ್ರೆ ಭಾಳ ಸಂಕಟಕ್ಕೆ ಒಳಗಾಗ್ತೀರಿ. ಯಾಕಂದ್ರೆ ಇವತ್ತು ದೊಡ್ಡ ದೊಡ್ಡ ಕಂಪನಿಗಳ ಮುಖ್ಯಸ್ಥರು ಏನು ಮಾಡಾಕತ್ತಾರ ಅಂದ್ರೆ, ಎಲ್ಲಿಗೆ ರೊಕ್ಕ ಇನ್ವೆಸ್ಟ್ಮೆಂಟ್ ಮಾಡಾಕತ್ತಾರ ಅಂದ್ರೆ ಭೂಮಿ ತಗೊಳ್ಳೋದು ಕಡೆಗೆ ಇನ್ವೆಸ್ಟ್ಮೆಂಟ್ ಮಾಡಾಕತ್ತಾರ. ಸಂದರ್ಭ ಬಂತು ಅಂದ್ರೆ, ಎಂಥ ಕಷ್ಟ ಬಂತು ಅಂದ್ರೆ ನೀವು ಕಷ್ಟವನ್ನು ಅನುಭವಿಸ್ರಿ, ಆದ್ರೆ ಜಮೀನನ್ನು ಯಾರೂ ಮಾರಕ್ಕೆ ಹೋಗಬೇಡ್ರಿ. ಇನ್ನು 20 ವರ್ಷಕ್ಕೆ ಆ ಜಮೀನಿಗೆ ಭಾಳ ದೊಡ್ಡ ಕಿಮ್ಮತ್ತು ಬರ್ತದೆ. ಆ ಮಾತು ಬೇರೆ. ಈ ಹೆಣ್ಣು ಕೊಡೋದು ಬಂದಾಗ ಈ ವಿಷಯ ಬಂತ್ರಿ ಇದು. ನಾವು ಸಣ್ಣವರಿದ್ದಾಗ ಹಣ್ಣು ಕೊಟ್ಟು ಬೆಳೆಸ್ತಾರ, ದೊಡ್ಡವರಾದ್ರಂದ್ರೆ ಹೆಣ್ಣು ಕೊಡ್ತಾರ. ಹೆಣ್ಣಿನ ಜೊತೆಗೆ ಹೊನ್ನು, ಹೊನ್ನು ಅಂದ್ರೆ ವರದಕ್ಷಿಣೆ. ಇಲ್ಲೇನು ತಾಯಂದ್ರ ಕೂತಿರಲ್ಲ ನೀವು, ಅಲ್ಲಂಪ್ರಭು ಅಜ್ಜಾರ ಮುಂದೆ ಸಾಕ್ಷಿ ಮಾಡಿ ಹೇಳ್ರಿ, ಯಾರೂ ವರದಕ್ಷಿಣೆ ಕೊಡಂಗಿಲ್ರಿ ಅಜ್ಜಾರ ಅಂತ ಚಪ್ಪಾಳೆ ತಟ್ರಿ ನೋಡೋಣ. ಇಲ್ಲಿ ಸಣ್ಣ ಹುಡುಗಿ ಒಂದು ಹಿಂಗೆ ಮಾಡ್ತು, ಒಮ್ಮೆ ಹಿಂಗೆ ಹಿಂಗೆ ನೋಡಿ ಮತ್ತೆ ಹಿಂಗೆ ಏನಪ್ಪ, ನಾವು ಗುಡಿ ಕಟ್ರೆ ಕಳಸ ಇಡ್ತೀರಿ ನೋಡ್ರಿ ಎಲ್ಲರೂ. ನೀವು ಯಾರೋ ವರದಕ್ಷಿಣೆ ಕೊಡಕ್ಕೆ ಹೋಗ್ಬೇಡ್ರಿ. ಮುಂದೆ ನೀವು ಯಾರ ಮದುವೆ ಆಗೋರು ಇದ್ರಿ ಅಂದ್ರೆ, ಮದುವೆ ಹೆಣ್ಣು ಕೊಡೋರು ಇದ್ರಿ ಅಂದ್ರೆ ಕೊಡಕ್ಕೆ ಹೋಗ್ಬೇಡ್ರಿ. ನೀವು ಯಾರು ತೊಗೊಳಕ್ಕೆ ಹೋಗ್ಬೇಡ್ರಿ. ಈ ಕಡೆ ಏನದಿರಲ್ಲ ಎಲ್ಲ ನೀವು ಯಾರೂ ವರದಕ್ಷಿಣೆ ತೊಗೊಳಕ್ಕೆ ಹೋಗ್ಬೇಡ್ರಿ. ಅಜ್ಜಾರ ವರದಕ್ಷಿಣೆ ಕೊಡೋರ ನಾವು ತೊಗೊಳವ್ರ ನೀವು ಅಂದ್ರೆ ಒಬ್ಬರು ಅಂತೂರು ಬಂತೂರು ಕುಮಾರದೇವ್ರು ಅಂತ ಒಬ್ಬರು ಸ್ವಾಮಿಗಳು ಒಬ್ಬರು, ಅವ್ರು ಭಾಳ ಚಂದ ಒಂದು ಮಾತು ಬರೆದಾರ. ಒತ್ತಾಯದ ವರದಕ್ಷಿಣೆಯ ರೂಪಾಯಿ ಪಡೆದವನು ಬೀಗರ ಸಿಪಾಯಿ.
ಒತ್ತಾಯದ ವರದಕ್ಷಿಣೆಗೆ ತೆಗೆದರೆ ಬಾಯಿ, ಕೊನೆತನಕ್ಕೂ ನೀ ಹೆಂಡತಿಗೆ ನಾಯಿ ಅಂತ ಬರ್ದಾರ ನೋಡ್ರಿ. ಇಷ್ಟ ತಿಳ್ಕೊಂಡು ಬಿಡೋದು. ಸಣ್ಣಾಗಿದ್ದಾಗ ಹಣ್ಣು ಕೊಡ್ತಾರ, ದೊಡ್ಡವರಾದ್ರಂದ್ರೆ ಹೆಣ್ಣು ಕೊಡ್ತಾರ, ಹೆಣ್ಣಿನ ಜೊತೆಗೆ ಹೊಣ್ಣು ಕೊಡ್ತಾರ. ಅಪ್ಪಿ ತಪ್ಪಿ ಸತ್ವಿ ಅಂದ್ರೆ 100%. ನಮ್ಮ ಪೈಕಿ ಯಾರು ಇಲ್ರಿ ಅಜ್ಜಾರ ಅಂದ್ರೆ ಕಡೆ ಗ್ರಾಮ ಪಂಚಾಯತಿಯವರೇ ಅನಿವಾರ್ಯವಾಗಿ ಅನಾಥ ಶವ ಅಂತ ಹೇಳಿ ಮಣ್ಣು ಕೊಟ್ಟ ಕೊಡ್ತಾರೆ. ಪ್ರಶ್ನೆ ಏನು? ಹಣ್ಣು ಕೊಡ್ತಾರ, ಹೆಣ್ಣು ಕೊಡ್ತಾರ, ಹೊಣ್ಣು ಕೊಡ್ತಾರ, ಸತ್ಯವಂದ್ರೆ ಮಣ್ಣು ಕೊಡ್ತಾರ. ನಿಮ್ಮ ಬದುಕಿಗೆ ಜ್ಞಾನದ ಕಣ್ಣು ಯಾರು ಕೊಡ್ತಾರಂದ್ರೆ ಶ್ರೀ ಗುರು ಮಾತ್ರ ನಿಮ್ಮ ಬದುಕಿಗೆ ಜ್ಞಾನದ ಕಣ್ಣು ಕೊಡ್ತಾರೆ. ಈಗ ಇಡೀ ಭಾರತದಲ್ಲಿ ಅತ್ಯಂತ ಪ್ರಚಲಿತವಾಗಿರುವಂತಹ ವಿಷಯ ಯಾವುದು ಅಂದರೆ ಭಾವೈಕ್ಯತೆಯಿಂದ ಬದುಕಬೇಕಾಗಿರುವಂಥದ್ದು. ನೋಡ್ರಿ, ನಮ್ಮ ಸಾವಳಗಿಯ ಶಿವಲಿಂಗೇಶ್ವರ ಮಠದ ಪರಮ ಪೂಜ್ಯರಾಗಿರುವಂತಹ ತಪೋನಿಧಿಗಳಾದ ಶಿವಲಿಂಗೇಶ್ವರರು ಭಾವೈಕ್ಯತೆಯ ಪೀಠವನ್ನು ಸ್ಥಾಪನೆ ಮಾಡಿದಂಥವ್ರು. ಇಂಥ ಭಾವೈಕ್ಯತೆಯ ಪೀಠದಲ್ಲಿದ್ದುಕೊಂಡು ಇಸ್ಲಾಂ ಧರ್ಮದ ಸಮುದಾಯದವರು ಇಲ್ಲಿ ಸವಾಲನ್ನು ಕೂಗುವಂಥ ಸಂದರ್ಭದಲ್ಲಿ ನೋಡಿದಾಗ ನನಗೆ ಹಿಂಗೆ ಅನ್ನಿಸ್ತದೆ, ಆ ಸಂದರ್ಭದಲ್ಲಿ ಶಿವಲಿಂಗೇಶ್ವರರಿಗೆ ಬಂದೇ ನವಾಜರು ಶರಣಾಗತರಾದರು, ಅವರಿಂದ ಪ್ರೇರೇಪಿತರಾದರು, ಅವರಿಂದ ಮಾರ್ಗದರ್ಶನವನ್ನು ತೆಗೆದುಕೊಂಡರು ಅನ್ನುವಂತಹ ಇತಿಹಾಸವನ್ನು ನಾವು ಪುರಾಣದಲ್ಲಿ ನೋಡ್ತೀವಿ. ಇವತ್ತು ನಾವು ಜೀವಂತವಾಗಿ ಜ್ವಲಂತವಾಗಿ ಅಂಥ ಭಾವೈಕ್ಯತೆಗೆ ಸಾಕ್ಷಿಯಾಗಿರುವಂಥ ಹಳ್ಳಿ ಯಾವುದು ಅಂದರೆ ಅದು ಅಥಣಿ ತಾಲೂಕಿನ ಶಿರಹಟ್ಟಿ ಅನ್ನುವಂಥದ್ದನ್ನು ಹೇಳೋದಕ್ಕೆ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಅನ್ನಿಸ್ತದೆ. ಎಲ್ಲ ಭಕ್ತರು ಇಲ್ಲಿ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಇಲ್ಲಿ ಕುಳಿತುಕೊಂಡಿರುವಂಥದ್ದನ್ನು ನೋಡಿದ್ರೆ ನನಗೆ ಅನ್ನಿಸ್ತದೆ, ಇಡೀ ಜಗತ್ತಿನಲ್ಲಿನೇ ಬಹಳ ದೊಡ್ಡ ನದಿ ಯಾವುದು ಅಂತ ನೀವು ಗೂಗಲ್ ಮಾಡಿ ನೋಡಿದರೆ ನಿಮಗೆ ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತದೆ. ನೈಲ್ ಅನ್ನುವಂಥ ಒಂದು ನದಿ ಅದು. ಬ್ರೆಜಿಲಲ್ಲಿ ಹರಿದು ಅಮೆಜಾನ್ ಕಾಡಿನಲ್ಲಿ ಅದು ಹೋಗ್ತದೆ. ಅದು ನೈಲ್ ಅನ್ನುವಂಥ ನದಿ ಭಾಳ ದೊಡ್ಡ ನದಿ ಅದು. ನಮ್ಮ ಇಡೀ ಭಾರತದಲ್ಲಿ ಗಂಗಾ ನದಿ ಬಹಳ ದೊಡ್ಡದು ಅಂತ ನಾವು ಹೇಳ್ತೀವಿ. ಗಂಗಾ ನದಿಗಿಂತನೂ ಬಹಳ ದೊಡ್ಡ ನದಿ ಯಾವುದು ಅಂದ್ರೆ ನೈಲ್ ನದಿ. ಸಂದರ್ಭ ಬಂತು ಅಂದರೆ ಆ ನೈಲ್ ನದಿ ಬತ್ತಿದರೆ ಬತ್ತಬಹುದು, ಆದರೆ ಭಾರತ ದೇಶದ ಭಕ್ತರ ಭಕ್ತಿ ಅನ್ನುವಂಥದ್ದು ಯಾವತ್ತಿಗೂ ಬತ್ತಂಗಿಲ್ಲ. ಅದು ನಿರಂತರವಾಗಿ ಹರಿಯುವಂಥ ಗಂಗೋತ್ರಿ ಅನ್ನುವಂಥದ್ದನ್ನು ನಿಮ್ಮನ್ನೆಲ್ಲ ನೋಡಿದರೆ ನನಗೆ ಬಹಳ ಖುಷಿ ಅನ್ನಿಸ್ತದೆ.